ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋದಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋದಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ.
ಏ ನಿರಯಥ ನಿರಂಕಾರ, ಏ ನಿರಯಥ ನಿರಂಕಾರ ಆವತ್ತ ಮರ ಭೂಮಿ ಎಂಬುದೆಲ್ಲ ಹೆಸರ ತಾವೊಬ್ಬಳಿತು ಶಂಕರ ನಿಂತ ನೋಡಿ ನಿರಾಕಾರ ಮಾಡಿಟ್ಟ ಸೃಷ್ಟಿ ಆಕಾರ, ಮಾಡಿಟ್ಟ ಸೃಷ್ಟಿ ಆಕಾರ. ಆತ್ಮರಾಜ ಅಂತ ಚದುರ, ಆತ್ಮರಾಜ ಅಂತ ಚದುರ, ಓ ಅಂತ ಬುದ್ಧನ ಓಂಕಾರ.
ಶಿವಹಾರ ಓದಿಯ ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋದಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರು ಶಂಕರ ಮನೋಹಾರ ಮನೋಹಾರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಓದಿಯ. ಮತ್ತೊಂದು ವಿಷಯ ಕೇಳ್ತಾರತಮ್ಮ, ಗಂಡಿನ ವಿಷಯಕ್ಕ ಹೆಣ್ಣಿನ ವಿಷಯದಾಗ ನೀ ಬರಬಾರ್ದು.
ಏನಂತ ಕೇಳ್ತಾಳ? ಹಾ ಹಾ ಮತ್ತ
ಹಾ, ನನ್ನ ವಿಷಯದಾಗ ನೀ ಬರಬಾರ್ದು, ನಿನ್ನ ವಿಷಯದಾಗ ನಾ ಬರಬಾರ್ದು ಅಂತ ಹೇಳ್ತಾರ.
ಏ ನಿನ್ನ ವಿಷಯದಾಗ ಬರಾಕ ನಮಗೇನತ್ತ ಜೊರತ್ತು ಬಿದ್ದಿಲ್ಲ.
ಏನಾಗಿತ್ತಮ್ಮ?
ನಿನ್ನ ವಿಷಯದಾಗ ನಾವ್ಯಾಕ ಬರೋನು?
ಹಾ,
ನಿನ್ನ ವಿಷಯದಾಗ ನಾವು ಬರಂಗಿಲ್ಲ, ನಮ್ಮ ವಿಷಯದಾಗ ಇಲ್ಲರ ನೀವು ಬಂದಂದ್ರ ನಿನ್ನ ಒಟ್ಟ ಗಡಿಗೆ ಬಿಡಂಗಿಲ್ಲ ನಾವು.
ಇನ್ನು 15 ದಿನದಾಗ ಗಣಪತಿ ಬರ್ತಾನ.
ಯಾಕಂದ್ರ ನೋಡು ಏನ್ ಹೇಳ್ತಾಳ,
ಏನ್ ಹೇಳ್ತಾವು?
ಏನ್ ಹೇಳ್ತಾ ಅಂದ್ರ ಮಾಸ್ತರ, ನಮ್ಮ ಗಡಿಗೆ ನಮ್ಮ ಶಕ್ತಿ ತಕ್ಕ ನೀವು ಬರಬ್ಯಾರಿ, ಶಕ್ತಿ ಇರ್ಲಾರ್ದ ಹೆಂಗ ಮಾಡ್ಯಾರ ಹೇಳ್ರಿ ಅಂತ ಹೇಳ್ತಾಳು.
ಹೌದು. ಹೇಳಿ ಏನಂತಾಳ ಮಂತ?
ಯಾಕಂದ್ರ ನಿನಗೊಂದು ಮಾತು ಹೇಳ್ತೀನಿ ವಿದ್ಯಾ, ನಿಮ್ಮ ಅವ್ವನ ಬೆಳೆಸಲಿ ನೀಗೇನು ಬ್ಯಾಡ ಅಂದಿಲ್ಲ.
ಹಾ. ಹೌದ.
ಬೆಳೆಸಿದ್ರ ಹೆಂಗಿರ್ಬೇಕು?
ಹೆಂಗ ಬೆಳೆಸ್ಬೇಕ?
ಸ್ವತಃ ಶಕ್ತಿ ತೊಟ್ಟ ಆಕೆ ಹೊಡೆದಿರ್ಬೇಕು ಎಲ್ಲಾರನು.
ಹೌದ.
ಸ್ವತಃ ಅವತಾರ ತೊಟ್ಟ ಆಕೆ ಹೊಡೆದಿರ್ಬೇಕು.
ಹೌದ.
ನಮ್ಮ ಅಪ್ಪಗಳನ್ನ ಸಹಾಯ ಮಾಡಿರತ್ತಾಕೆ ಬೇಡಿರಬಾರ್ದು, ಅವ್ರ ತೇಕ ಬಂದ ಕಾಪಾಡಿರತ್ತ ಕೇಳಿರಬಾರ್ದು.
ಬೇಡಿರ್ಬಾರ್ದ, ಹೇಳಬಾರ್ದ.
ಹಂಗೆಲ್ಲರ ಜೇರ ಕರ್ತ ನಿಮ್ಮ ಅವ್ವಗಳು ಯಾವಕ್ಕೆರ ಉದ್ಧಾರ ಆಗಿದ್ರ ಹೇಳು.
ಹಾ.
ನಮ್ಮ ಅಪ್ಪಗಳ ಆಸರೆ ಇಲ್ಲದ ನಿಮ್ಮ ಅವ್ವಗಳು ಏನೇನು ಮಾಡ್ಯಾರ.
ಹಾ. ಹಾ.
ಯಾಕಂದ್ರ ನೋಡು, ದುರ್ಗಾಸುರ ದೈತನು ಹೊಡೆದ ದುರ್ಗಾದೇವಿ ಆದಕ್ಕಿನು ಈಕೆ ಆತ.
ಹಾ. ಹೌದ.
ಮತ್ ಇವ್ರ ತಾಯಿಗಳೆಲ್ಲ ಆಗ್ಬೇಕಾದ್ರ ಯಾರದ ಆಶೀರ್ವಾದ ಆಗೈತೆ ಅಲ್ಲಿ?
ಹೌದು. ಯಾರ್ದಾಗಿತ್ತಮ್ಮ?
ಇವ್ರ ಪರಮಾತ್ಮಗಳು ಇವ್ರಿಗೆಲ್ಲ ವರ ಕೊಟ್ಟು ಇವ್ರಿಗೆಲ್ಲ ಬೇಡಿದ ಅಂತ ಕೈಯಾಗ ಆಜ್ಞೆ ಕೊಟ್ಟ ಆಯುಧಗಳ ಕೊಟ್ಟಿಕಿನಿ ಯಾವಾಗ ಹೊಡ್ಯಾಕ ಬಿಟ್ರು ನೋಡು, ಅವಾಗ ಈಕೆ ಸೋಮ ಹೊಡ್ಕೋತ ನಡೆದಾಳ.
ಹೌದು. ಹಾ. ಹೌದು.
ಅದಕ್ಕಿಂತ ಮೊದಲೇನು ಎದ್ದು ನೀಕೆ ಹಂಗೇನಾಗಂಗಿಲ್ಲ.
ಇಲ್ಲ.
ತ್ರಿಮೂರ್ತಿಗಳಿಂದ ಹುಟ್ಟಿ ಬಂದಕ್ಕೆದಾಳ ಈಕೆ.
ಹೌದು.
ಈಕೆ ಸುದ್ದಿ ನಾನು ಮುಂದೆ ಹೇಳಕ್ ಹೋಗಬೇಡ, ಹೌದಲ್ಲ?
ಹೌದು. ಹಾ.
ಯಾಕಂದ್ರೆ ಇನ್ನೊಂದು ಮಾತು ಏನು ಹೇಳ್ತಾಳೆ, ನಮ್ಮ ಅವ್ವಗಳೆಲ್ಲ ಹುಲಿ ಮ್ಯಾಲದಾರು, ನಿಮ್ಮ ಅಪ್ಪ ಯಾಕೆ ಇಲಿ ಮ್ಯಾಲದಾನು ಗಣಪತಿ ಏತ ಕೇಳ್ತಾಳೆ.
ಏನ್ ಹೇಳ್ತಾರಪ್ಪ? ಹೌದ. ದೊಡ್ಡವಾದ್ರೆ ಇಲಿ ಮೇಲೆ ಯಾಕೆ ಕೂತಾನ?
ಇಲಿ ಮ್ಯಾಲ ಯಾಕೆ ಕೂತಾನು ಅಂತ ಕೇಳ್ತಾಳು.
ಈಕ ಮ್ಯಾಲ ಕೂತಾನ ಅಂತ ಹೇಳ್ದ ತಮ್ಮ.
ಹ್ಞೂ, ಈಕೆ ಹುಲಿ ಮ್ಯಾಲ ಕೂತಾಳಂತ.
ಹೌದು.
ಯಾಕಂದ್ರೆ ನಮ್ಮ ಅಪ್ಪಗಳು ಯಾರು ಬಂದಾರ ನೋಡೋದು ಈಕೆ ಗೊತ್ತಾಗಿಲ್ಲ.
ಯಾರು?
ಹುಲಿ ಮ್ಯಾಲ ನಮ್ಮವ್ರು ಯಾರು ಕೂತಿಲ್ಲ, ತಿಕ್ಕಿಗೆ ಒಂದು ಭ್ರಾಂತಿ ಬಿಡದೈತಿ ವಿದ್ಯಾಗ.
ಹೌದು.
ಯಾಕಂದ್ರ ನೋಡು, ನಮ್ಮವ್ರು ಯಾರ್ಯಾರು ಅದಾರ?
ಯಾರ್ಯಾರಪ್ಪ?
ಸ್ವತಃ ಅಯ್ಯಪ್ಪ ಸ್ವಾಮಿ ಹುಲಿ ಮ್ಯಾಲ ಕೂತು ಬಂದಾನ.
ಹಾ. ಹೌದು.
ಕೂತಾನಂದ್ರ ನೀವು ಎಲ್ಲರೂ ನೋಡಿರಿ.
ಹೌದು.
ಅಯ್ಯಪ್ಪ ಸ್ವಾಮಿನ ಹುಲಿ ಮ್ಯಾಲ ಕೂತು ಬಂದಾನು.
ಹೌದು.
ಈಗ ಮಾಳಿಂಗರಾಯನು ಹುಲಿ ಮ್ಯಾಲ ಕೂತು ಬಂದಾನ.
ಹೌದಾ?
ಮತ್ ಇದಲ್ಲ ಈಕಿ ಯಮನೂರಿಗೆ ಹೋದಂಗ ಕಾಣಂಗಿಲ್ಲ ಈಕೆ.
ಹೌದು.
ಈಕೇನೋ ಹೋಗ್ಕಾಳ ಬಿಡು, ಬರೀ ಹಾಡ್ಕೋತ ನಡ್ದಾಳ ಈಕೆಗೆ ದೇವ್ರ ನೋಡುದು ಗೊತ್ತಿಲ್ಲ.
ಇಲ್ಲ.
ಯಮನೂರ ಅಜ್ಜ ಏನ್ ಮಾಡ್ಯಾನ?
ಏನ್ ಮಾಡ್ಯಾರು?
ಆವಾದ್ರೂ ಹುಲಿ ಮ್ಯಾಲ ಕೂತಾನು, ಕೈಯಾಗ ಈಚ ಕಡೆ ಚೋಳ ಹಿಡ್ದಾನು, ಈಚ ಕಡೆ ಹಾವ ಹಿಡ್ದಾನು.
ಹೌದು, ಯಾರು ವಿಶ್ರಾಮ ಹಿಡ್ಕೊಂಡಿರ್ತಾನ.
ಏ ಬೇಕಾದ್ರೆ ಈಗ ಸದ್ದ ನಡಿ ಮಾತು ತೋರಿಸ್ತಾನ ಅವ್ರು ಹುಲಿ ಮ್ಯಾಲ ಕೂತದ್ ನಿನಗ.
ಹೌದು.
ಇವ್ರ ಅವ್ವಗಳು ಕೂತಾರ ಹುಲಿ ಮ್ಯಾಲ.
ಹೌದು. ನಿಮ್ಮ ಅಪ್ಪ
ನಿಮ್ಮ ಅವ್ವಗಳು ಸ್ವತಃ ತಯಾರು ಮಾಡ್ಕೊಂಡು ಅವ್ರೇನು ಗೊತ್ತಿಲ್ಲ.
ಇಲ್ಲ.
ನಿಮ್ಮ ಅವ್ವಾಗ ಹುಲಿ ಕೊಟ್ಟವ ಒಬ್ಬ ನಮ್ಮವ ಅದಾನ.
ಹೌದು.
ಜೇರ ಕಡ್ತ ಮತ್ತ ಅವನ ಹೆಸರು ಹೇಳಂದ್ರ ನಿನಗೆ ಹೇಳಕ್ ಆಕೈತನ?
ಆಗುದಿಲ್ಲ.
ನಿನಗ ನೀಗಲಿಕ್ಕ ಹೇಳ, ಅದನ್ನ ಹೇಳಿ ಹೋಗ್ಕಣ. ಆದ್ರ ನಿನಗ ಹುಲಿ ಕೊಟ್ಟವ ಹೋದಾನು.
ಹಾ.
ಅದನ್ನೇನ್ ಆಗಂಗಿಲ್ಲ ನೋಡು, ದೊಡ್ಡ ಕತ್ತ ನಡೆದಾಳ ಮಾಸ್ತರ್, ಆಗಂಗಿಲ್ಲ,
ಆಗುದಿಲ್ಲ. ಇಡೀ ಅವ ಯಾರ?
ಹೌದಲ್ಲ? ಯಾಕಂದ್ರೆ ನೋಡು, ಗಣಪತಿ ತಕ್ಕ ಇಲಿಯಾಗಿ ಕೂತಾನು, ಅವ ಯಾರ ಆತ ಕೇಳ್ತಾಳ.
ಹಾ. ಹೌದ. ಕೌಂಚಿಗಾಂದವ್ರು ಏನು ಮಾಡಿದ?
ಯಾಕಂದ್ರ ನೋಡು, ಕಂಚ ಗಾಂಧರ್ವ ಅಂತೇಳಿ ಅವನ ಹೆಸರು ಐತಿ.
ಹೌದು.
ಇಲಿ ಆದ ಅವನ ಹೆಸರು ಕಂಚ ಗಾಂಧರ್ವ ಐತಿ.
ಹೌದಾ?
ಎಷ್ಟೈತಿ ಮುಂದೆ ನೋಡೋಣ, ಇನ್ನ ಹೆಂಗ ಹೆಂಗ ಬರ್ತಾಳ ಮತ್ತ.
ಹಾ. ನಿಮ್ಮ ಗಣಪತಿನ ತರಬೇಕಾದ್ರ ನಮ್ಮ ಹೆಣ್ಣರಿವಾಗಿ ಹಾಕ್ತಾ ಅಂದ್ರೆ ಕೇಳ್ತಾರ ತಮ್ಮ.
ಹ್ಞೂ, ಕೇಳ್ಯಾಳ ಕೇಳ್ಯಾಳಪ್ಪ.
ನೀ ಒಟ್ಟ ಗಪ್ಪ ಕೂಡ ಕಾಕ ಒಟ್ಟ ನೋಡಕ್ಕೆ ಯಾಕೆ ತಳ ಸೂದು ಮಾಡಿ ಹೋಗ್ಕ ನೀವು.
ಚೆಕ್ ಬಿದ್ದೈತಿ.
ಯಾಕಂದ್ರ ಗಡಿಗೆ ಪಕ್ಕ ಹೊಡೆದಂಗ ಕಾಣ್ತೈತಿ.
ಹಾ,
ಆಕಿನ ಪಕ್ಕ ಸುದ್ದಿ ಮಾಡಿ ಹೋಗುನು ಇವತ್ತಿನ ಆಕಿನ ಬಿಡುನು ಮಗನ ಅಲ್ಲ ಮಾತ್ನ.
ಹೌದ. ಮೊದಲೇನು ಗಣಪತಿ ಇದ್ದು
ಯಾಕಂದ್ರ ಮೊದಲೇನ ಗಣಪತಿ ಇದ್ದು
ಒಬ್ರು ಕೇಳ್ತಾರ,
ಒಬ್ರು ಕೇಳ್ತಾ ಇನಾಬಕ್ಕಿ
ಆ ಹೆಣ್ಮಗಳು ಹೇಳ್ತಾಳ, ಏ ಮೊದಲು ಗಣಪತಿ ಇಲ್ಲ ತಾಕಿ ಹೇಳ್ತಾಳ.
ಏನಂತಾರು? ಹಾ ಹಾ ಹಾ
ಮತ್ ಇವ್ರಿವ್ರ ಒಳಗ ಸುದ್ದಿಲ್ಲ.
ಸೋದಿಲ್ಲ ಆಗೈತಿ. ಯಾಕಂದ್ರ ಪ್ರಥಮದಾಗ ನಾವು ಸ್ತೋತ್ರ ಮಾಡಿ ಹೋಗ್ಬೇಕಾದ್ರ, ನಾವು ಗಣಪತಿದ ಸ್ತೋತ್ರ ಮಾಡಿ ಹೋಗ್ಬೇಕಾದ್ರ ಗಣಪತಿನ ಇವ್ರು ಒಬ್ಬಕ್ಕೆ ಮಾಡ್ಯಾಳಪ್ಪ ಮಾಸ್ತರ್ ಸ್ವಚ್ಛ ಮಾಡ್ಯಾಳ.
ಹೌದು ಹೌದ, ಸದ್ದು ಮಾಡ್ಯಾಳಂತ.
ಆ ಗಣಪತಿದ ನೀವು ಸ್ತೋತ್ರ ಮಾಡಿ ಹೋಗಿರ ಟೀಕೆ ಬಂದಾಕ್ರೆ ನಿಮ್ಮ ಅವ್ವನ ಮಗಂದ ಗಣಪತಿದ ಒಟ್ಟ ನಾವು ಸ್ತೋತ್ರ ಮಾಡಿ ಹೋಗಿಲ್ಲ.
ಹಾ, ಇಲ್ಲ,
ಯಾಕಂದ್ರ ಪ್ರಥಮದಾಗ ಪರಮಾತ್ಮನ ತೇಕ ಒಬ್ಬ ಗಣಪತಿ ಅದಾನ,
ಹೌದ
ಅವನ ಗಣಪತಿನ ಸ್ತೋತ್ರ ಮಾಡಿ ನಾವು ಹೋಗಿದ್ವು.
ಹೌದ,
ನಿಮ್ಮ ಅವ್ವನ ಗಣಪತಿ ಸ್ತೋತ್ರ ಮಾಡಿ ನಾವು ಹೋಗಿಲ್ಲ.
ಇಲ್ಲ
ನಿಮ್ಮ ಅವ್ವ ತಯಾರು ಮಾಡಿ ಇಟ್ಟಾಳಂದ್ರು ಆಕೆನ ಸ್ವತಃ ಗಣಪತಿನ ತಯಾರು ಮಾಡಿಲ್ಲ, ಮಂಗಲ ಮೂರ್ತಿನ ತಯಾರು ಮಾಡ್ಯಾಳ ಆಕಿ.
ಇಲ್ಲ. ಮೊದಲ
ನಿಮ್ಮ ಪಾರ್ವತಿ ಮಂಗಲ ಮೂರ್ತಿನ ತಯಾರು ಮಾಡ್ಯಾಳು.
ತಯಾರು ಮಾಡ್ಬೇಕಾದ್ರೆ ಏನ್ ಮಾಡ್ಯಾಳ?
ಗಣಪತಿಯನ ಮೊದಲ ಆಗಿಲ್ಲ ಅಲ್ಲಿ ಮಾಸ್ತರ್.
ಇಲ್ಲ.
ನಡೀಲಿ.
ಹಾ,
ಮನೋಹರ ಮನೋಹರ ಶಿವನಿಂದ ಸಸ್ಯ ತಯಾರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಓದಿಯ.
ಏ ಬೆಳೆದು ಬಂದ ನಿಂತ ಬರ್ಪುರ, ಬೆಳೆದು ಬಂದ ನಿಂತ ಬರ್ಪುರ, ನಿಂತ ನೋಡ್ಯಾರ ಸುತ್ತ ಜನರ, ಮೂರು ಲೋಕದ ಬಂದಿತ್ತ ಜನರ, ಸುತ್ತ ಸುತ್ತ ಹೂವ ಹರಿದಾರ ಅಂತ ಜ್ಞಾನಿ ಯೋಗಿ ಬಲ್ಲವರ, ನೋಡಿ ನೋಡಿ ಹಾಡಿ ಹರಿಸುವರ, ನೋಡಿ ನೋಡಿ ಹಾಡಿ ಹರಿಸುವರ, ಸುತ್ತಲೆಲ್ಲ ಹೂವ ತರ್ತಾರ, ಸುತ್ತಲೆಲ್ಲ ಹೂವ ತರ್ತಾರ, ಮಕರಂದ ನುಡಿತು ಓಂಕಾರ ಶಿವಹಾರ ಓಜೆಯ.
ಶಿವಹಾರ ಶಂಕರ, ಗುರುವೇ ಶಂಕರ, ಮನೋಹರ ಮನೋಹರ, ಶಿವನಿಂದ ಸೃಷ್ಟಿ ತಯಾರ, ಶಿವಹಾರ ಓದಿಯ.
ಏ ಮಾಯಾ ಅಂಬುದು ಕೆಟ್ಟಾನ ಬೇರ, ಮಾಯಾ ಅಂಬುದು ಕೆಟ್ಟಾನ ಬೇರ, ವರಮಾನೆತ್ತ ನೋಡ ಹೆಸರ, ತಿಳಿದಾಳದ ಕುಂತಾನ ಮಾಲಿಪುರ ಇರುವುದು ಗಂಗಲಾಲ, ಮಾಲಿಂಗೇಶ್ವರನ ಅನುಕೂಲ, ಬಸವೇಶ್ವರನ ಅನುಕೂಲ, ಹುಲಕಂತೇಶ್ವರನ ಅನುಕೂಲ, ಮಲ್ಲಿಕ ಸಾಯಿಬನ ವಿಸ್ತಾರ, ಮಲ್ಲಿಕ ಸಾಯಿಬನ ವಿಸ್ತಾರ ತಿಳಿಸಿ ಹೇಳ ನಿದರ ಮಜಕೂರ. ಶಿವಹಾರ ಹೋಲಿಯ.
ಶಿವ ಹಾರ ಶಂಕರ, ಶಿವ ಹಾರ ಶಂಕರ, ಗುರುವೇ ಶಂಕರ, ಮನೋಹಾರ ಮನೋಹಾರ, ಶಿವನಿಂದ ಸೃಷ್ಟಿ ತಯಾರ ಶಿವಹಾರ.